ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ವಿಧಿವಶರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಒಂದು ಕ್ಷಣ ಮೌನಾಚರಣೆಯನ್ನು ಮಾಡೋಣ. ನಮಸ್ಕಾರ ಫ್ರೆಂಡ್ಸ್, ಟೆಕ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಡಿಸೆಂಬರ್ 31ರಿಂದ ಶಕ್ತಿ ಯೋಜನೆಯ ಬಸ್ಗಳು ರಸ್ತೆಗಿಳಿಯೋದಿಲ್ಲ. ಈ ಒಂದು ಮಾತನ್ನ ಸಾರಿಗೆ ಇಲಾಖೆಯ ಸಂಘಟನೆ ಅಧ್ಯಕ್ಷರೇ ಹೇಳ್ತಾ ಇದ್ದಾರೆ. ಸರ್ಕಾರ ನಮ್ಮ ಒಂದು 5 ಬೇಡಿಕೆಗಳನ್ನ ಈಡೇರಿಸಬೇಕು, ಇಲ್ಲಾಂದ್ರೆ ನಾವು ಡಿಸೆಂಬರ್ 31ರ ಬೆಳಿಗ್ಗೆ 6 ಗಂಟೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತೇವೆ, ಯಾವುದೇ ಬಸ್ಗಳು ರಸ್ತೆಗಿಳಿಯೋದಿಲ್ಲ, ಇದರಿಂದ ಜನರಿಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಈಗಾಗಲೇ ಕ್ಷಮೆಯನ್ನು ಕೂಡ ಜನರಿಗೆ ಕ್ಷಮೆಯನ್ನು ಕೂಡ ಒಂದು ಅಧ್ಯಕ್ಷರು, ಈ ಒಂದು ಸಂಘಟನೆ ಅಧ್ಯಕ್ಷರು ಕೋರಿರುವಂತದ್ದು. ಸೊ ಯಾವೆಲ್ಲ ಒಂದು 5 ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದೆ ಸಾರಿಗೆ ಇಲಾಖೆ ಅನ್ನುವಂಥ ಮಾಹಿತಿಯನ್ನ ಸಂಪೂರ್ಣವಾಗಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೊ ಡಿಸೆಂಬರ್ 31ರ ಬೆಳಿಗ್ಗೆ 6 ಗಂಟೆಯಿಂದ ಸಾರಿಗೆ ನಿಗಮದ KSRTC, BMTC, KKRTC, NWTC ಈ ಒಂದು ನಿಗಮದ ಬಸ್ಸುಗಳು ರಸ್ತೆಗಿಳಿಯೋದಿಲ್ಲ. ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತೀವಿ. ನಮಗೆ ಡಿಸೆಂಬರ್ 30ರ ಒಳಗೆ ನಮ್ಮ ಒಂದು 5 ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು, ಇಲ್ಲಾಂದ್ರೆ ಡಿಸೆಂಬರ್ 31ರ ಬೆಳಿಗ್ಗೆ 6 ಗಂಟೆಯಿಂದ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಳ್ತೀವಿ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ ಇರುವಂತದ್ದು. ಸೊ ಅವರ 5 ಬೇಡಿಕೆಗಳು ಏನು ಅಂತ ನೋಡೋದಾದ್ರೆ, ಮೊದಲನೇ ಬೇಡಿಕೆ ಬಂದು ರಾಜ್ಯದ 1.15 ಲಕ್ಷ ಸಾರಿಗೆ ನೌಕರರ ವೇತನವನ್ನ 25% ಹೆಚ್ಚಳ ಮಾಡಬೇಕು ಅನ್ನುವಂಥದ್ದು ಇವರ ಮೊದಲ ಬೇಡಿಕೆ. ಎರಡನೇ ಬೇಡಿಕೆ ಬಂದು ಇವರ 38 ತಿಂಗಳ ಅರಿಯರ್ಸ್ ಹಣ 1750 ಕೋಟಿ ರೂಪಾಯಿನ ಸರ್ಕಾರ ಪೆಂಡಿಂಗ್ ಇಟ್ಕೊಂಡಿದೆ, ಸರ್ಕಾರ ಕೊಟ್ಟಿಲ್ಲ. ಸೊ ಆ ಹಣವನ್ನ ಬಿಡುಗಡೆ ಮಾಡಬೇಕು. ಮೂರನೇದು ಗ್ರಾಚ್ಯುಟಿ ಹಣ. ಗ್ರಾಚ್ಯುಟಿ ಹಣ 399 ಕೋಟಿ ರೂಪಾಯಿ ಗ್ರಾಚ್ಯುಟಿ ಹಣವನ್ನ ಸಹ ಸರ್ಕಾರ ಕೊಟ್ಟಿಲ್ಲ, ಆ ಹಣವನ್ನ ಬಿಡುಗಡೆ ಮಾಡಬೇಕು. ಅದೇ ರೀತಿ PF ಹಣ 2792 ಕೋಟಿ ರೂಪಾಯಿ PF ಹಣ ಕೂಡ ಸರ್ಕಾರ ಕೊಟ್ಟಿಲ್ಲ, ಆ ಹಣವನ್ನ ಬಿಡುಗಡೆ ಮಾಡಬೇಕು. ಅದೇ ರೀತಿ ಶಕ್ತಿ ಯೋಜನೆಯ 1000 ಕೋಟಿ ರೂಪಾಯಿ ಹಣ ಸರ್ಕಾರ ಪೆಂಡಿಂಗ್ ಇಟ್ಕೊಂಡಿದೆ, ಅದನ್ನು ಸಹ ಕೊಟ್ಟಿಲ್ಲ, ಸಹ ಸರ್ಕಾರ ನಮ್ಗೆ ಕೊಡ್ಬೇಕು. ಸೊ ಡಿಸೆಂಬರ್ 30ರ ಒಳಗೆ ಈ ಒಂದು 5 ಬೇಡಿಕೆಗಳನ್ನ ಸರ್ಕಾರ ಈಡೇರಿಕೆ ಮಾಡಬೇಕು. ಇಲ್ಲಾಂದ್ರೆ ನಾವು ಡಿಸೆಂಬರ್ 31ರ ನಂತರ ಬೆಳಿಗ್ಗೆ 6 ಗಂಟೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಳ್ತೀವಿ. ನಮ್ಮ ಬೇಡಿಕೆಗಳು ಈಡೇರೋ ತನಕ ನಾವು ಈ ಮುಷ್ಕರವನ್ನ ಕೈಗೊಳ್ತೀವಿ ಅನ್ನುವಂಥ ಮಾತನ್ನ ಈ ಒಂದು ಸಾರಿಗೆ ನೌಕರರ ಸಂಘಟನೆ ಅಧ್ಯಕ್ಷರು ಹೇಳಿರುವಂತದ್ದು. ಸೊ ಸರ್ಕಾರ ಇದರ ಬಗ್ಗೆ ಇದುವರೆಗೂ ಯಾವುದೇ ರೀತಿಯ ಒಂದು ನಿರ್ಧಾರವನ್ನ ಕೈಗೊಂಡಿಲ್ಲ. ಸೊ ಸೋಮವಾರ ಇದಕ್ಕೊಂದು ಡೆಡ್ ಲೈನ್ ಅನ್ನ ಕೊಟ್ಟಿರುವಂತ ಸಾರಿಗೆ ನೌಕರರ ಸಂಘಟನೆ ಇದಕ್ಕೊಂದು ಡೆಡ್ಲೈನ್ ಅನ್ನು ಕೊಟ್ಟಿದೆ. ನೋಡಬೇಕು, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ರವರಾಗ್ಲಿ ಅಥವಾ ಸಾರಿಗೆ ಇಲಾಖೆಯ ಸಚಿವರಾದಂಥ ನಮ್ಮ ರಾಮಲಿಂಗಾರೆಡ್ಡಿ ಅವರಾಗಿರ್ಲಿ, ಯಾವ ರೀತಿಯ ನಿರ್ಧಾರವನ್ನು ಕೈಗೊಳ್ತಾರೆ. ಯಾಕಂದ್ರೆ ಒಂದು ವೇಳೆ ಡಿಸೆಂಬರ್ 31ರಿಂದ KSRTC, BMTC, KKRTC, NWTC ಬಸ್ಗಳು ನಿಂತ್ರೆ ಜನರಿಗೆ ತುಂಬಾ ಕಷ್ಟ ಆಗುತ್ತೆ. ಈ ಒಂದು ಬಸ್ಗಳ ಸಂಚಾರ ಸ್ಥಗಿತ ಆದ್ರೆ ಜನರ ಓಡಾಟಕ್ಕೆ ಕಷ್ಟ ಆಗೋದಂತೂ ಖಂಡಿತ. ಹಾಗಾಗಿ ಸರ್ಕಾರ ಯಾವ ರೀತಿಯ ನಿರ್ಧಾರವನ್ನು ಕೈಗೊಳ್ಳುತ್ತೆ, ಈ ಒಂದು 5 ಬೇಡಿಕೆಗಳನ್ನ ಈಡೇರಿಸುತ್ತಾ ಅಥವಾ ಮಾತುಕತೆ ಮಾಡಿ ಯಾವುದಾದ್ರೂ ಒಂದು ನಿರ್ಧಾರಕ್ಕೆ ಬರುತ್ತಾ ಅನ್ನುವಂಥದ್ದನ್ನು ಕಾದ್ ನೋಡ್ಬೇಕಾಗಿದೆ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.